ನಿನಗೆ ಕೆಲವೊಂದು ರಹಸ್ಯವಾದ ವಿಚಾರವನ್ನು ನಿನ್ನೊಡನೆ ಮಾತನಾಡಬೇಕಾಗಿರೋದು.
ವಾಸುದೇವ, ಮಹಾಮಹಿಮನಾದ ನೀನು ಕುಲಹೀನಾದ ನನ್ನನ್ನು ಇಷ್ಟೊಂದು ಆದರಿಸಲು ಕಾರಣವೇನು ಪರಮಾತ್ಮ?
ಕರ್ಣ,
ಪರಮಾತ್ಮ,
ಕುಲಹೀನನಲ್ಲ ಕೇಳೆನ್ನ ಮಾತ. ಕರ್ಣ,
ಪರಮಾತ್ಮ,
ಕುಲಹೀನನಲ್ಲ ಕೇಳೆನ್ನ ಮಾತ, ರವಿ ಅಂಶದಲ್ಲವತರಿಸಿದ ಸುಕುಮಾರ ಬಾ, ಸುರತೀರ ಸುಕುಮಾರ ಬಾ. ಕರ್ಣ,
ಪರಮಾತ್ಮ,
ಕರ್ಣ,
ಪರಮಾತ್ಮ,
ಮಾತೆ ನಿನ್ನವಳು ಕುಂತಿ ವರ ಪಾಂಡವರ ಜನನೇ. ಕರ್ಣ, ಮಾತೆ ನಿನ್ನವಳು ಕುಂತಿ ವರ ಪಾಂಡವರ ಜನನೇ, ದರೆಯ ಬೆಳಗುವ ರವಿಯ ಕಿರಣದೇ. ಕರ್ಣ,
ಪರಮಾತ್ಮ,
ದರೆಯ ಬೆಳಗುವ ರವಿಯ ಕಿರಣದೇ, ಮಹಾ ಮಹಿಮನೆಂದೆನಿಸಿ ಮೆರವ ರವಿ ಸುತನೆ ಸುಕುಮಾರ ಬಾ, ಸುರತೀರ ಸುಕುಮಾರ ಬಾ. ಕರ್ಣ,
ಪರಮಾತ್ಮ,
ಕರ್ಣ, ತಳಮಳವೇತಕ್ಕೆ ಮನದ ಚಿಂತೆ ತೊರೆ. ಕರ್ಣ, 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 ಕರ್ಣ,
ಪರಮಾತ್ಮ,
ತಳಮಳವೇತಕ್ಕೆ ಮನದ ಚಿಂತೆ ಪೊರೆ, ಅಮಿತ ಭುವನದೋಳ್ ಕೀರ್ತಿಯ ಪೊಡೆವೆ. ಕರ್ಣ, ಅಮಿತ ಭುವನದೋಳ್ ಕೀರ್ತಿಯ ಪಡೆವೆ ಕನಕರವೆನ್ನಿಸಿದ ಮೇದಿನಿಯೊಳು ನೇ. ಕರ್ಣ,
ಪರಮಾತ್ಮ,
ಕನಕರವೆನ್ನಿಸಿದ ಮೇದಿನಿಯೊಳು ನೀ ಮಹಾ ಮಹಿಮನೆಂದೆನಿಸಿ ಮೆರವ ಅವಿಸೂತನ ಸುಕುಮಾರ ಬಾ, ಸುರಧೀರ ಸುಕುಮಾರ ಬಾ. ಕರ್ಣ ಕರ್ಣ
ಕರ್ಣ ಸಖತ್ ಮಾಡ್ತಾನೆ, ಕರ್ಣ ಸೂಪರ್.
ಕರ್ಣ
ಪರಮ, ನಾನೆಂದಿದ್ದರೂ ಅವರು ಸೂತೆಂದು ಈ ಜಗತ್ತೇ ಮರೆಯುತ್ತಿಲ್ಲವಲ್ಲ ದೇವ.
ಕರ್ಣ,
ಪರಮಾತ್ಮ,
ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ, ಕುಂತಿಯೇ ನಿನ್ನ ಜನನಿ, ಸೂರ್ಯನೇ ನಿನ್ನ ಜನಕ, ಲೋಕೈಕ ವೀರರಾದ ಪಾಂಡವರು ನಿನ್ನ ಸಹೋದರರು ಕರ್ಣ, ನಿನ್ನ ಸಹೋದರರು.
25 ಕಾಲು ಕೂತಾರಲ್ಲ ಅವನೇ ಕೃಷ್ಣ, ಅವನೇ ದುರ್ಯೋಧನ.
ಓಹೋ, ನಾನು ಮರೆತಿದ್ದೆ, ಇದು ಯುದ್ಧದ ಸಮಯ. ನೀನಾದರೂ ಆ ಪಾಂಡವರ ಪಕ್ಷಪಾತಿ. ಆ ಪಾಂಡವರ ತಲೆ ಕಾಯಲು ಈ ರೀತಿ ನನ್ನನ್ನು ವಂಚಿಸುತ್ತಿರುವೆಯಾ ದೇವ?
ಕರ್ಣ,
ಪರಮಾತ್ಮ,
ನೀನು ಆರಾಧಿಸುತ್ತಿರುವ ಆ ಸೂರ್ಯದೇವನ ಹಾಡಿಗೂ ಇದು ಸತ್ಯ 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 ಕರ್ಣ, ಸತ್ಯ.
ಪಾಂಡವರು ನನ್ನ ಸಹೋದರರು. ಪರಮ ಭಾಗ್ಯವತಿಯಾದ ಕುಂತಿ ದೇವಿಯು ನನ್ನ ಹೆತ್ತ ತಾಯಿಯೇ.
ಹೌದು ಕರ್ಣ,
ಪರಮಾತ್ಮ, ಇದು ಸತ್ಯವೇ? ಸತ್ಯ ಸತ್ಯ.
ನನ್ನ ಮಾತನ್ನು ಸತ್ಯ ಸತ್ಯ ಸತ್ಯವೆಂದು ನಂಬು ಕರ್ಣ.
ಓ ನನ್ನ ಭಾಗ್ಯದ ದುರ್ವಿಧಿಯೇ, ನನ್ನನ್ನು ಎಷ್ಟೊಂದು ವಿಧವಾಗಿ ಕಾಡುತ್ತಿರುವೆ
ಕರ್ಣ.
ದೇವಾ. ಶೋಧನೆಯೇನಿದು ವಿಧಿ ಶಾಪ, ಪಾಪಿಯಾಗಿ ಪರಿತಾಪಕ್ಕೀಡಾದೆ ದೇವಾ. ಶೋಧನೆಯೇನಿದು ವಿಧಿ ಶಾಪ, ಪಾಪಿಯಾಗಿ ಪರಿತಾಪಕ್ಕೀಡಾದೆ ದೇವಾ. ಪರಮಾತ್ಮ ವಾಸುದೇವ,
ಕರ್ಣ,
ಪರಮಾತ್ಮ ವಾಸುದೇವ. ಬಹುದಿನ ನೊಂದೇ ಬಂಧುಗಳ್ಯಾರೆಂದು ಪರಮಾತ್ಮ.
ಕರ್ಣ,
ಬಹುದಿನ ನೊಂದೇ ಬಂಧುಗಳ್ಯಾರೆಂದು ಇಂದು ವದನಾಪ ನಿಲ್ದನೆಯಲ್ಲಿ ಬೆಂದೆ ಪರಮಾತ್ಮ ವಾಸುದೇವ.
ಕರ್ಣ, ದುಃಖಿಸಬೇಡ ಕರ್ಣ, ದುಃಖಿಸಬೇಡ.
ಇಂದು ವದನಾಪ ನಿಲ್ದನೆಯಲ್ಲಿ ಬೆಂದೆ ಬಂದ ವಿಮೋಚನೆ ಮಾರ್ಗವನ್ನರಿಯದೆ. ಬಂದ ವಿಮೋಚನೆ ಮಾರ್ಗವನರಿಯ ದೇವಾ ಶೋಧನೆಯೇ ವಿಧಿ ಶಾಪ ಪಾಪಿಯಾಗಿ ಪರಿತಾಪಕೀಡಾದೆ ದೇವಾ ಶೋಧನೆಯೇನಿದು ವಿಧಿ ಶಾಪ ದೇವಾ. ಪರಮಾತ್ಮ ವಾಸುದೇವ.
ಕರ್ಣ,
ಪರಮಾತ್ಮ ಜನ್ಮ ರಹಸ್ಯದ ಆಂತರ್ಯ ಅರಿತು ಜನ್ಮದಾತೆಯೇ ನಿರ್ದಯ ಅರಿತು ಕೃಷ್ಣ ಕೃಷ್ಣ ಪರಮಾತ್ಮ ಜನ್ಮ ರಹಸ್ಯದ ಆಂತರ್ಯ ಅರಿತು ಜನ್ಮದಾತೆಯೇ ನಿರ್ದಯ ಅರಿತು ಜೀವಿಸಲೇ ಪರಿ ಸಹಜರ ಸಮಗೂಡಿ ಪರಮಾತ್ಮ
ಕರ್ಣ, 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 ದುಃಖಿಸಬೇಡ ಕರ್ಣ, ದುಃಖಿಸಬೇಡ
ಜೀವಿಸಲೇ ಪರಿ ಸಹಜರ ಸಮಗೂಡಿ ಪಾತಕಿ ಜೀವನ ಸಂಕಟ ಕಾರಣ. ಪರಮಾತ್ಮ, ಪಾತಕಿ ಜೀವನ ಸಂಕಟ ಕಾರಣ. ದೇವಾ ಶೋಧನೆಯೇನಿದು ವಿಧಿ ಶಾಪ, ಪಾಪಿಯಾಗಿ ಪರಿತಾಪಕ್ಕೀಡಾದೆ ದೇವಾ. ಶೋಧನೆಯೇನಿದು ವಿಧಿ ಶಾಪ ದೇವಾ. ಪರಮಾತ್ಮ,
ಕರ್ಣ.
ಒಂದು ಕಡೆ ಆಶ್ರಯ ನೀಡಿ ಆದರ್ಶದ ಕೌರವೇಶ್ವರ, ಮತ್ತೊಂದೆಡೆ ಶೋಧರ್ಮ ವಾತ್ಸಲ್ಯವನ್ನು ಕೊರಳಿಗೆ ಸುತ್ತಿಕೊಂಡಿರುವ ಆ ಪಾಂಡವರು. ಈ ಈರ್ವರಲ್ಲಿ ಯಾರನ್ನು ಆಶ್ರಯಿಸಲಿ, ಯಾರನ್ನು ತ್ಯಜಿಸಲಿ? ಪರಮಾತ್ಮ, ದಿಕ್ಕೇ ತೋಚುತ್ತಿಲ್ಲ.
ಕರ್ಣ,
ಆ ಪಾಂಡವರು ನನ್ನ ಸಹೋದರ ಆಗಿದ್ದ ಪಕ್ಷದಲ್ಲಿ ಆ ಭೀಮಾರ್ಜುನರು ನನ್ನ ನೋಡಿದಾಗಲೆಲ್ಲ ಸೂತ, ನೀಚ, ಹೀನ ಕುಲದವನೆಂದು ಹೀಯಾಳಿಸುತ್ತಿರುವಲ್ಲ. ನಾನು ಇಂಥವನೆಂಬ ವಿಚಾರವೂ ಅವರಿಗೆ ತಿಳಿಯದೆ ದೇವಾ.
ತಿಳಿದಿಲ್ಲ ಕರ್ಣ, ತಿಳಿದಿಲ್ಲ. ನಿನ್ನ ತಾಯಿಯಾದ ಕುಂತಿದೇವಿಗೂ ನಿನ್ನ ಸಹೋದರರಿಗೂ ಸಹ ತಿಳಿದಿಲ್ಲ ಕರ್ಣ.
ಪರಮಾತ್ಮ,
ನಿನ್ನ ತಾಯಿಯಾದ ಕುಂತಿದೇವಿಯು ನಿನ್ನನ್ನು ನೋಡಿದಾಗಲೆಲ್ಲ ದೇವ, ಆ ಕರ್ಣನ್ಯಾರು?
ಪರಮಾತ್ಮ,
ಅವನನ್ನು ನೋಡಿದರೆ ನನಗೆ ಮುರುಕ ಉಂಟಾಗುತ್ತಿರುವುದೆಂಬುದನ್ನು ನನ್ನನ್ನು ಪದೇ ಪದೇ ಹೇಳ್ತಿದ್ದಳು ನನ್ನ ಜೊತೆ.
ಪರಮಾತ್ಮ, ಅವಳ ಮನಸ್ಸನ್ನು ಪರಮಾತ್ಮ,
ಕರ್ಣ, ಕರ್ಣ, ನಿನ್ನ ತಾಯಿಯು ನಿನ್ನನ್ನು ನೋಡಲು ಬಹು ಸಂತೋಷದಿಂದ ಗಂಗಾ ತೀರಕ್ಕೆ ಬರುವಳು. ಅಲ್ಲಿಗೆ ಹೋಗು ಕರ್ಣ, ಅವಳ ಮನಸ್ಸನ್ನು ನೋಯಿಸಬೇಡ, ಸಂತೋಷಪಡಿಸು ಕರ್ಣ, ಸಂತೋಷಪಡಿಸು.
ನಾನೇನು ಪರಮಾತ್ಮ,
ಕರ್ಣ, ನಾನಿನ್ನು ಬರಲೇ?
ತಮ್ಮ ಚಿತ್ತ ಪರಮಾತ್ಮ.
ಶ್ರೀಕೃಷ್ಣ ಪರಮಾತ್ಮನು ಎಂದಿಗೂ ಅಸತ್ಯವನ್ನು ನುಡಿಯುವಲ್ಲನು. ಲೋಕೈಕ ವಿರೋಧ ಪಾಂಡವರು ನನ್ನ ಸಹೋದರರೇ. ಧರ್ಮವೇ ಸತ್ಯವೆಂದು ನಂಬಿರುವ ಆ ಧರ್ಮರಾಯನು ನನ್ನ ಸಹೋದರನೇ. ಸಾವಿರಾರು ಆನೆಯ ಬಲವುಳ್ಳ ರೌದ್ರಪ ಸಂಭೂತನಾದ ಆ ಭೀಮಸೇನನು ನನ್ನ ಸಹೋದರನೇ. ನಕುಲ ಸಹದೇವರು ನನ್ನ ಸಹೋದರರೇ. ಪಾಂಡುರಾಜ, ಮಾದರಿ ದೇವಿ ಇವರುಗಳು ನನ್ನ ಜನನಿ ಜನಕರೇ. ಪರಶಿವನಲ್ಲಿ ಸರಿಸಮವಾಗಿ ಹೋರಾಡಿ ಪಾಶುಪತಾಸ್ತ್ರವನ್ನು ಪಡೆದ ಆ ನನ್ನ ಪರಮ ವೈರಿ ಅರ್ಜುನ ನನ್ನ ಸಹೋದರನೇ. ಅಯ್ಯೋ ಅರ್ಜುನ, ನಿನ್ನನ್ನು ಈ ಯುದ್ಧದಲ್ಲಿ ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿರುವೆನು. ನಿನ್ನ ರುಂಡವು ಮುಂಡದಿಂದ ಬೇರ್ಪಟ್ಟು ರಕ್ತದ ಮಡುವಿನಲ್ಲಿ ಕೊಚ್ಚಿಕೊಂಡು ಹೋಗುವುದನ್ನು ಈ ಪಾಪಿ ಕಣ್ಣುಗಳಿಂದ ಹೇಗೆ ನೋಡಲಿ? ನೋಡಿ ಹೇಗೆ ಸಹಿಸಲಿ? ಅಯ್ಯೋ, ಬಂಧು ಬಾಂಧವರು ಯಾರೆಂದು ತಿಳಿಯದೆ ವ್ಯಥೆ ಪಡುತ್ತ ನನಗೆ ಬಂಧು ಬಾಂಧವರು ಇಂಥವರೇ ಎಂದು ತಿಳಿದ ಮೇಲೆ ಮನಸ್ಸಿಗೆ ಎಂತಹ ಉಭಯ ಸಂಕಟ. ಈಗಿರುವಲ್ಲಿ ಆ ಪಾಂಡವರನ್ನು ಕೊಲ್ಲಲೇ ಅಥವಾ ಉಳಿಸಲೇ? ಕೊಲ್ಲಲೇ ಪಾಂಡು ಕುಮಾರರಂ ನಾ ಕೊಲ್ಲಲೇ? ಕೊಲ್ಲಲೇ ಪಾಂಡು ಕುಮಾರರಂ ನಾನ್ ಕೊಲ್ಲಲೇ? ಕೊಲ್ಲದಾಂಬಿಟ್ಟೊಡೆ ಕೌರವೇಂದ್ರ ಈ ದರೆಯೋಳ್ ಸಿರಿ ಸಂಪತ್ತಿ ನಿಂಬಾಳ್ವರೇ. ಛಲದಿಂ ಪಾರ್ಥನ ರುಂಡವಂ ತರಿದೋ ಛಲದಿಂ ಪಾರ್ಥನ ಋಣವಂ ತರಿದು ಮಸ್ವಾಮಿಗೆ ಮಮ ಸ್ವಾಮಿಗೆ ಆನಂದವಂ ಸಹಿಸಲ್ಕಾಗದೆ ಪಾರ್ಥನ ಘೋರ ಸೆರೆಗೆನ ತುತ್ತಾಗಲೇ. ನಾ ಸಾಯಲೇ. ಏ.